ಸ್ನೇಹಿತರೆ ನಮಸ್ಕಾರ, welcome back to the Yuga Creation YouTube channel. ಇವತ್ತು ಸೀಸಿಂಗ್ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ನ ಕೊಡೋಣ ಅಂತೇಳಿ. ಯಾಕಂತಂದರೆ ಎಷ್ಟೋ ಗಾಡಿಗಳನ್ನ ರೋಡಲ್ಲೇ ನಿಲ್ಲಿಸಿ, ಈಗ ಕಷ್ಟ ಅಂತ ಇರುತ್ತೆ, ಯಾಕೆ ಮನುಷ್ಯನ ಕಷ್ಟ ಬರದೆ ಮರಕ್ಕಂತೂ ಬರಲ್ಲ, ಕಷ್ಟ ಅಂತ ಇರುತ್ತೆ. ಆ ಟೈಮಲ್ಲಿ ಏನೋ ಒಂದು EMI ಅಥವಾ 2 EMI miss ಆಯಿತು, 3 EMI ಯಾವಾಗ ಮಿಸ್ ಆಗುತ್ತೋ ಅವಾಗ ಸೀಸಿಂಗ್ ಆರ್ಡರ್ ಬರುತ್ತೆ. ಎಲ್ಲೋ ಒಂದು ಕಡೆ ಹೋಗ್ತಾ ಇರ್ತೀರಾ, ಅವಾಗ ರೋಡಲ್ಲೇ ನಿಮಗೆ ಅಡ್ಡ ಹಾಕಿ ಗಾಡಿನ ಕಿತ್ಕೊಂಡು ಹೋಗ್ತಾರೆ. ಇದ್ರ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ನು ಲೀಗಲಾಗಿ ನೀವು ತಿಳ್ಕೊಬೇಕು. ಯಾಕಂತಂದರೆ ಎಷ್ಟೋ ಜನ ಹೀಗೆ ಸೀಸಿಂಗ್ ಆದಾಗ ಗಾಡಿಗಳನ್ನ ಕಳ್ಕೊಂಡಿದ್ದಾರೆ, ಅವ್ರ ಗಾಡಿಗಳು ಯಾವುದೂ ಕೂಡ ರಿಟರ್ನ್ ಬಂದಿಲ್ಲ. ಪಾಪ ಅವರು ಏನಾಗ್ಬಿಡುತ್ತೆ, ಕಷ್ಟದಲ್ಲಿದ್ದಾಗ ಕೆಲವೊಂದು ಸರಿ ಕಟ್ಟಕ್ಕಾಗಿರಲ್ಲ, ಅದನ್ನು ಏನೋ ಒಂದು ಕಡೆ ಅಮೌಂಟ್ ಬರ್ತಾವೆ, ಏನೋ ಒಂದು ಕಡೆ ಅಮೌಂಟ್ ಬರೋದಿರುತ್ತೆ, ಆ ಅಮೌಂಟ್ನ ತೊಗೊಂಡು ಇವರು ಪೇ ಮಾಡಿ ಇದನ್ನು ಕ್ಲಿಯರ್ ಮಾಡ್ಕೋಬೇಕು ಅನ್ನೋ ಇಂಟೆನ್ಷನ್ ಇರ್ತಾರೆ. ಆದರೆ ಸಮಯಕ್ಕೆ ಸರಿಯಾಗಿ ನಿಮಗೆ ಹಣ ಸಿಗದೇ ಇರೋ ಕಾರಣಕ್ಕೋ ಅಥವಾ ಯಾರೋ ಒಬ್ಬರು ಹಣ ಕೊಡ್ತೀನಿ ಅಂತ ಕಾಡಿಸ್ತಾ ಇರ್ತಾನೆ. ಸೊ ಈ ಕೆಲವೊಂದು ಕಾರಣಗಳಿಗೆ ನಿಮ್ಗೆ ಅಮೌಂಟ್ ಪೇ ಮಾಡೋಕೆ ಆಗ್ತಿರೋದಿಲ್ಲ. ಆವಾಗ ನಡುವೆ ಬಂದವರು ನಿಮ್ಮ ಗಾಡಿನ ಸೀಸ್ ಮಾಡಿಕೊಂಡು ಹೋಗ್ತಾರೆ. ಸೀಸಿಗೆ ಬಂದಿದೆ, ತಗೊಂಡು ಹೋಗ್ತೀವಿ, ನೀವು 2 ತಿಂಗಳು ಟೈಮ್ ಇರುತ್ತೆ, ಅಷ್ಟರೊಳಗಡೆ ಬಂದು ಕಟ್ಕೊಂಡು ಹೋಗಬೇಕು, ಇಲ್ಲ ಅಂತಂದರೆ ಗಾಡಿ ಯಾರಾದರೂ ಸೇಲ್ ಮಾಡ್ತಾರೆ ಅಂತ ಹೇಳಿ ನಿಮಗೊಂದು ಮ್ಯಾನೇಜರ್ ನಂಬರು ಹಂಗೆ ಹಿಂಗೆ ಅಂತ ಕೊಟ್ಟು ಹೋಗ್ಬಿಡ್ತಾರೆ, ಅವರು ಗಾಡಿ ತೊಗೊಂಡು ಹೋಗ್ಬಿಡ್ತಾರೆ. ಆವಾಗ ನೀವೇನು ಮಾಡ್ತೀರಾ, ಬ್ಯಾಂಕಿಗೆ ಹೋಗಿ ಕೇಳ್ತೀರಾ, ಮ್ಯಾನೇಜರು ಅದನ್ನೇ ಹೇಳ್ತಾರೆ, ಸೀಸರ್ ನಿಮ್ಗೆ 2 ತಿಂಗಳು ಕೊಟ್ಟಿದ್ದಾರಲ್ಲ ಟೈಮು, ಅಷ್ಟರೊಳಗಡೆ ಅಮೌಂಟ್ ಕಟ್ಕೊಂಡು ಕ್ಲಿಯರ್ ಮಾಡ್ಕೊಡ್ರಿ ಅಂತ ಹೇಳ್ತಾನೆ ಒಂದು ಫೈನಾನ್ಸು ಅಥವಾ ಬ್ಯಾಂಕ್ ಅವರು. ಆಮೇಲೆ ಒಂದು ತಿಳ್ಕೊಳ್ಳಿ, ಈ ಸೀಸಿಂಗ್ ಮಾಡೋರ್ದು ಒಂದೇ ಸರ್ಕಲ್ ಇರುತ್ತೆ. ಒಂದು ನಿಮ್ಮ ಬ್ಯಾಂಕ್ ಮ್ಯಾನೇಜರು ಅಥವಾ ನಿಮ್ಮ ಫೈನಾನ್ಸ್ ಏನು ಕೊಟ್ಟಿರ್ತಾರಲ್ಲ ಅವ್ರ ಮ್ಯಾನೇಜರು, ಮತ್ತು ಈ ಕಡೆಗೆ ಸೀಸರ್ಸ್ ಯಾವ ಸೀಸರ್ ಏಜೆನ್ಸಿ ಇರುತ್ತಲ್ಲ ಗಾಡಿ ಸೀಸ್ ಮಾಡೋಕ್ಕೆ ಬಂದಿರ್ತಾರೆ ಅವ್ರಿಗೂ, ಸೀಸಿಂಗ್ ಮಾಡೋಕೆ ಬಂದಿರುವಂಥವ್ರು, ಒಂದು ಕಡೆಗೆ ಡೀಲರು. ಈ ಕಾರ್ಗಳು, ಈ ಕಾರು ಅಂತಲೇ ಅಲ್ಲ, ಈ ಆಟೋ ಮಾಲಲ್ಲಿ ಯಾರೇ ಏನೇ ಬಂದರೂ ಕೂಡ ಈ ಆಟೋ ಮಾಲ್ ಅನ್ನೋದು ಏನು ಅಂತಂದರೆ, ಆಟೋ ಮಾಲ್ ಅಂತ ಬರುತ್ತೆ. ಆಟೋ ಮಾಲ್ ಅಂತಂದರೆ ನಿಮ್ಮ ಕಾರ್ ಆಗಿರ್ಬೋದು ಅಥವಾ ನಿಮ್ಮ ಬೈಕ್ ಆಗಿರ್ಬೋದು ಅಥವಾ ನಿಮ್ಮ ಯಾವುದೇ ವೆಹಿಕಲ್ ಆಗಿರ್ಬೋದು, ನೀವು EMI ಕಟ್ಟಲಿಲ್ಲ ಅಂತಂದರೆ ಅದನ್ನ ತೊಗೊಂಡೋಗಿ ಸೀಸ್ ಮಾಡಿಕೊಂಡು ಒಂದು ಕಡೆಗೆ ಹೋಗಿ ಆ ಗಾಡಿಗಳನ್ನ ಇಡ್ತಾರೆ. ಸೊ ಈ ಇದಕ್ಕೇನೆ, ಈ ಪ್ರೋಸೆಸ್ಗೆ ಇವೆಲ್ಲದಕ್ಕೂ ಆಟೋ ಮಾಲ್ ಅಂತೇಳಿ ಒಂದು ಕರೀತಾರೆ. ಸೊ ಆ ಆಟೋ ಮಾಲ್ ಹೆಂಗೆ ವರ್ಕ್ ಆಗುತ್ತೆ ಅಂತ ಅಂದರೆ, ಮುಂದೆ ನಿಮ್ಗೆ ಹೇಳ್ತೀನಿ ವಿಡಿಯೋದಲ್ಲಿ. ಆಟೋ ಮಾಲಲ್ಲಿ ಸಪೋಸ್ ನೀವೇನಾದರೂ 2 ತಿಂಗಳೇ ಅಂತ ಅಲ್ಲ, ನಿಮ್ಗೆ ಏನು ಪ್ರೂಫ್ ಇಲ್ದಿರ ನಿಮ್ಗೆ ಒಂದು ಸೀಸ್ ಆಗಿದೆ ಅಂತ ತೊಗೊಂಡು ಹೋದ್ರು ಅಂದ್ಕೊಳ್ಳಿ, ನಿಮ್ಗೆ 1 ತಿಂಗಳು 1.5 ತಿಂಗಳಿಗೆ ಒಂದು 2 ತಿಂಗಳು ಒಳಗಡೆನೇ ನಿಮ್ಗೆ ಗಾಡಿನ ಸೇಲ್ ಮಾಡಿಬಿಟ್ಟಿರ್ತಾರೆ, ಬಾಯಿಗೆ ಬಂದು ರೇಟಿಗೆ ಮಾರಿಬಿಟ್ಟಿರ್ತಾರೆ. ಸಪೋಸ್ ಒಂದು 10 ಲಕ್ಷದ ಗಾಡಿ ಇತ್ತು ಅಂದ್ಕೊಳ್ಳಿ, ಅದನ್ನು ಒಂದು 4-5 ಲಕ್ಷಕ್ಕೇ ಸೇಲ್ ಮಾಡಿಬಿಟ್ಟಿರ್ತಾರೆ ಹೊಸ ಗಾಡಿನೇ. ಯಾಕೆ ಅಂತಂದರೆ ಅದು ಕೊನೆಗೆ ಇನ್ನು ಮಿಕ್ಕಿರೋ ಅಮೌಂಟ್ ಏನು ಒಂದು 2-3 ಲಕ್ಷ ರೂಪಾಯಿ. ಯಾಕಂದರೆ ಸ್ಟಾರ್ಟಿಂಗ್ ಗಾಡಿ ತೊಗೊಳ್ಬೇಕಾದ್ರೆ ಏನೋ ಒಂದು ಅಮೌಂಟ್ ಕಟ್ಟಿರ್ತೀರ, ಮೇಲೆ ಏನೋ ಒಂದು ಇಲ್ಲಿ ಈ ಕಡೆ ಒಂದು 5 ಲಕ್ಷ ರೂಪಾಯಿ ಗಾಡಿ ಮಾರಬೇಕಾದ್ರೆ ಬಾಯಿಗೆ ಬಂದ ರೇಟ್ಗೆ ಅವ್ರು ಮಾರಿಬಿಟ್ಟಿರ್ತಾರೆ 5 ಲಕ್ಷಕ್ಕೆ. ನಿಮಗೆ ಮೇಲ್ಗಡೆ ಈ ಗಾಡಿ RC owner ಯಾರು ಇರ್ತಾರಲ್ಲ ಅವರಿಗೆ ಕೊನೆಗೆ 1 ಲಕ್ಷನೋ 2 ಲಕ್ಷ ಇನ್ನೂ ಕಟ್ಟೋದು ಬಂದಾಗ, ಸೊ ಇದನ್ನು ನೀವೇ ಪೇ ಮಾಡಬೇಕಾಗಿರುತ್ತೆ. ಸೊ ಆ ಟೈಮಲ್ಲಿ ನಾವು ಇಲ್ಲಿ ಏನು ಮಾಡಬೇಕು ಅನ್ನೋದನ್ನು ಒಂದು ಕ್ಲಿಯರ್ ಆಗಿ ಇದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಫಸ್ಟು ಗಾಡಿ ಸೀಸ್ ಮಾಡೋಕ್ಕೆ ಬರ್ತಾರೆ.
ಬಂದಾಗ ಕೇಳ್ತಾರೆ, ಸೊ ಗಾಡಿ ಸೀಸ್ ಮಾಡಬೇಕು ಅಂತೇಳಿ, ಸೀಸಿಂಗ್ ಬಂದಿದೆ, ಗಾಡಿ ಸೀಸ್ ಮಾಡಬೇಕು, ಬಿಡಪ್ಪ ಗಾಡಿನ ಅಂತೇಳಿ. ಅವಾಗ ನೀವು ಫಸ್ಟ್ ಮಾಡಬೇಕಾಗಿರೋದು ಯಾವ ಏಜೆನ್ಸಿಯಿಂದ ಬಂದಿದ್ದಾರೆ, ಯಾವ ಒಂದು ಈ ಸೀಸ್ ಏಜೆನ್ಸಿಯಿಂದ ಬಂದಿದ್ದೀರಿ, ನಿಮ್ಮ ID card ತೋರಿಸಿ ಅಂತ ಕೇಳಬೇಕು. ಓಕೆ, ID card ತೋರಿಸಿದ ಮೇಲೆ ನೆಕ್ಸ್ಟು ಅವರು ಇನ್ವೆಂಟ್ರಿ ಬರಿಬೇಕು. ಇನ್ವೆಂಟ್ರಿ ಅಂದರೆ ಏನು? ಇನ್ವೆಂಟ್ರಿ ಅಂತಂದರೆ ಈ ಸಮಯಕ್ಕೆ ನಾನು ಈ ಗಾಡಿನ ಸೀಸ್ ಮಾಡ್ತಾ ಇದ್ದೀನಿ, ಈ ಸೀಸ್ ಮಾಡಬೇಕಾದ್ರೆ ಗಾಡಿ ಒಳಗಡೆ ಇಷ್ಟೆಲ್ಲ ಐಟಮ್ಗಳಿದ್ವು, ಒಂದು ಏನಿದೆಯೋ ಒಂದೊಂದು ಐಟಮನ್ನು ಕೂಡ ಅವನು ಬರ್ಕೋಬೇಕು. ಅದಾದ ಮೇಲೆ ಈ ಸೀಸಿಂಗ್ ಮಾಡಬೇಕಾದ್ರೆ ಇನ್ವೆಂಟ್ರಿ ಒಳಗಡೆ ಇನ್ನೂ ಒಂದು ಮೆನ್ಷನ್ ಮಾಡಬೇಕು, ಗಾಡಿ ಯಾವ ಕಂಡೀಷನಲ್ಲಿದೆ, ಗಾಡಿ ಯಾವ ಕಂಡೀಷನಲ್ಲಿದೆ ಅನ್ನೋದನ್ನು ಕೂಡ ಅಲ್ಲಿ ಬರಿಬೇಕಾಗಿರುತ್ತೆ, ಬರಿಬೇಕು. ಆಮೇಲೆ ಇವ್ರು ಎತ್ಕೊಂಡು ಹೋಗಬೇಕು. ಆವಾಗ ನೀವೇನು ಮಾಡಬೇಕು? ಓಕೆ, ಇವಾಗ ಏನೋ ಸೀಸಿಂಗ್ ಆಗಬಾರ್ದಿತ್ತು, ಆಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ, ಸಮಯ ಸರಿ ಇಲ್ಲ ಅಂತ ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ನೀವು ನಿಮ್ಮ ಫೈನಾನ್ಸು ಅಥವಾ ನಿಮ್ಮ ಬ್ಯಾಂಕು ಅಂತ ಇರ್ತವೆ. ಈಗ ನಿಮ್ಮ ಕಾರ್ ತೊಗೊಳಕ್ಕೆ ಯಾರು ಲೋನ್ ಕೊಟ್ಟಿರ್ತಾರೆ, ಫೈನಾನ್ಸ್ ಆದರೆ ಫೈನಾನ್ಸು, ಲೋನ್ ಬ್ಯಾಂಕ್ ಅವರಾದರೆ ಬ್ಯಾಂಕ್ ಅವ್ರದ್ದು. ಅಲ್ಲಿ ಹೋಗಿ ನೀವು ಒಂದು ಲೆಟ್ರ್ ಬರೀಬೇಕು. ನೋಡಿ ಸರ್, ನನ್ನ ಕೈಲಿ ಅಮೌಂಟ್ ಕಟ್ಟೋಕ್ಕಾಗಿಲ್ಲ, EMI ಕಟ್ಟೋಕ್ಕೆ ಒಂದೆರಡು ಮೂರು EMI ಕಟ್ಟಿಲ್ಲ ನಾನು. ಸೊ ಹಾಗಾಗಿ ಇಂಥ ಕಂಪ್ನಿ, ಈ ಏಜೆನ್ಸಿಯವರು ನನ್ನ ಗಾಡಿನ ಸೀಸ್ ಮಾಡಿದ್ದಾರೆ. ಸೊ ಆ ಗಾಡಿನ ನಾನು ಬಿಡಿಸ್ಕೋತೀನಿ, ಯಾವುದೇ ಕಾರಣಕ್ಕೂ ನೀವು ಈ ಗಾಡಿನ ಸೇಲ್ ಮಾಡಿಕೂಡ್ದು. ಯಾಕಂತಂದರೆ ಈಗ ನೀನು ಇಷ್ಟು ಸಮಯದೊಳಗಡೆ ನಾನು ಅಮೌಂಟ್ ಕಟ್ಟಿ ನನ್ನ ಗಾಡಿನ ನಾನು ಬಿಡಿಸ್ಕೊಂಡು ಹೋಗೇ ಹೋಗ್ತೀನಿ ಅನ್ನೋ ಥರ ಒಂದು ಲೆಟ್ರ್ ಬರೆದ್ಬಿಟ್ಟು ಅಲ್ಲಿ ಮಸ್ಟ್ ಆ್ಯಂಡ್ should ಆಗಿ ಆ ಬ್ಯಾಂಕ್ ಮ್ಯಾನೇಜರ್ದು ಅಥವಾ ಆ ಫೈನಾನ್ಸ್ ಮ್ಯಾನೇಜರ್ದು ಒಂದು ಸಿಗ್ನೇಚರ್ ಹಾಕೋಬೇಕು. ಅದರ ಒಂದು ಕಾಪಿ ನೀವು ಇಟ್ಕೋಬೇಕು, ಆಮೇಲೆ ಅವ್ರಿಗೂ ಒಂದು ಕಾಪಿ ಕೊಡಬೇಕು. ಯಾಕಂತಂದರೆ ಅವ್ರು ರಿಸೀವ್ ಸೈನ್ ಯಾಕೆ ಮಾಡಿಸ್ಕೋಬೇಕು ಅಂದರೆ ರಿಸೀವ್ ಮಾಡ್ಕೊಂಡಿದ್ದೀವಿ ಅನ್ನೋ ಥರ ಒಂದು ಪ್ರೂಫ್ ಇದ್ದಂಗೆ ಅದು. ಸಪೋಸ್ ನಾಳೆ ನಮಗೆ ಗೊತ್ತಿಲ್ದಿರ ಅವರು ಗಾಡಿ ಮಾರ್ಬಿಟ್ರು ಅಂದ್ಕೊಳ್ಳಿ, ಅದ್ರ ಮೇಲೆ ನಾವು ಕೇಸ್ ಹಾಕ್ಬೋದು. ಸೊ ಸಪೋಸ್ ಅವರು ನಿಮ್ಗೆ ಗೊತ್ತಿಲ್ದಂಗೆ, ಸಪೋಸ್ ನೀವು ಇದು ಮಾಡಲಿಲ್ಲ ಅಂದ್ಕೊಳ್ಳಿ, ಗೊತ್ತಿಲ್ದಂಗೆ ನಿಮ್ಮ ಗಾಡಿ ಅವ್ರು ಮಾರಿದ್ರು ನೀವು ಏನೂ ಮಾಡ್ಕೊಳಕ್ಕಾಗಲ್ಲ. ಎಷ್ಟೋ ಜನಕ್ಕೆ ಇದೇ ಆಗಿರೋದು, ನಿಮಗೇ ಗೊತ್ತಿಲ್ಲದೇನೆ ಸೀಸ್ ಮಾಡಿರೋ ಗಾಡಿ ನಿಮ್ಮ ಗಮನಕ್ಕೆ ಬರ್ದೇನೆ ನಿಮ್ಮ ಗಾಡಿ ಸೇಲ್ ಆಗಿಬಿಟ್ಟಿರುತ್ತೆ. ಎಷ್ಟು ಜನರ ಗಾಡಿ ಹೋಗಿದೆಯೋ ದೇವರೇ ಬಲ್ಲ. ಬಾಯಿ ಬಂದ ರೇಟ್ಗೆಲ್ಲ ಮಾರ್ತಾರೆ, ಅದು ಒಂದು ತಲೆಯಲ್ಲಿ ಇರಲಿ. ಎಲ್ಲೋ ಬೋರ್ಡ್ ಇರೋವಂಥವ್ರಿಗೆ ನಾನು ಹೇಳೋದು, ಕಮರ್ಷಿಯಲ್ ವೆಹಿಕಲ್ ಯಾರು ಇಟ್ಕೊಂಡಿರ್ತಾರೋ ಪ್ರತಿಯೊಬ್ಬರೂ ಕೂಡ ನಿಮ್ಮದೇ ಆದ ಕೆಲವೊಂದು ಸಂಘ ಸಂಘಟನೆಗಳಿರ್ತವೆ. ಆ ಸಂಘಟನೆ ಒಳಗಡೆ ನೀವು ಖಂಡಿತವಾಗ್ಲೂ ಇರಬೇಕು. ಯಾಕಂತಂದರೆ ಈ ಸೀಸ್ ಮಾಡುವ ಸಮಯದಲ್ಲಿ ನಿಮ್ಮ ಮಾತನ್ನ ಯಾರು ಕೇಳೋ ರೀತಿಯಲ್ಲಿ ಇರಲ್ಲ. ಯಾಕಂತಂದರೆ ಅವ್ರು ಒಂದು ಗುಂಪು ಕಟ್ಕೊಂಡು ಬಂದಿರ್ತಾರೆ ಸೀಸರ್ಸ್ ಎಲ್ಲ. ಆಗ ನೀವು ಒಂದು ಸಂಘದಲ್ಲಿ ಅಥವಾ ಸಂಘಟನೆ ಒಳಗಡೆ ನೀವು ಇದ್ರಿ ಅಥವಾ ನಿಮ್ಗೆ ಯಾವ್ದು ಒಂದು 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 ಅವ್ರದ್ದು ಒಂದು ಮೆಂಬರ್ಶಿಪ್ ತೊಗೊಂಡಿದ್ರಿ ಅಂತಂದರೆ ನಿಮಗೊಂದು ಅಪಘಾತ ಆಗಲಿ ಅಥವಾ ಇಂಥ ಸೀಸಿಂಗ್ ಟೈಮಲ್ಲಾಗಲಿ ಅವರು ಪ್ರತಿಯೊಬ್ಬರು ಬಂದು ನಿಮ್ಮ ಬೆಂಬಲಕ್ಕೆ ನಿಂತ್ಕೋತಾರೆ. ಅವರು 6 ಜನ 7 ಜನ ಬಂದರು ಅಂದ ತಕ್ಷಣ ನೀವು ಹೆದರಬಾರ್ದು, ಕೇಳಬೇಕು ಅದನ್ನು. ಅವಾಗ ಒಂದು ಗ್ರೂಪಲ್ಲಿ ಒಂದು ಅಪ್ಡೇಟ್ ಏನೋ ಮಾಡಿಸಿದ್ರೆ ನಿಮ್ಮ ಸಂಘಟನೆಯ ವತಿಯಿಂದ ಒಂದು 10ರಿಂದ 12 ಹುಡುಗರು ಬಂದ್ರಪ್ಪ, ಅವಾಗ ನಿಮಗೊಂದು ಎಷ್ಟು ಧೈರ್ಯ ಇರುತ್ತೆ. ಅವ್ರನ್ನ ಕೇಳ್ತಾರೆ ಗೊತ್ತಿರೋರು. ಒಂದು 10 ಜನ ಬಂದರೆ ಅದ್ರಲ್ಲಿ ಯಾರೋ ಒಬ್ಬನು ಬುದ್ಧಿವಂತ ಇರ್ತಾನೆ. ಆ ಬುದ್ಧಿವಂತ ಕೇಳ್ತಾನೆ, ನೀವು ಯಾವ ಯಾವ ಸೀಸಿಂಗ್ ಕಂಪ್ನಿಯವ್ರು, ನೀವು ಯಾವ ಏಜೆನ್ಸಿಯಿಂದ ಬಂದಿದ್ದೀರಾ, ಪ್ರತಿಯೊಂದನ್ನು ಕೇಳೋವಂಥದ್ದು ಇರುತ್ತೆ. ನಿಮ್ಮ ಬೆಂಬಲಕ್ಕೆ ಬಂದು ನಿಂತ್ಕೋತಾರೆ. ಆವಾಗ ಗೊತ್ತಿಲ್ಲ, ನೀವು ಕೆಲವೊಂದು ಸರಿ ಆಯಿತು ಬೇಗ ಕಟ್ರಿ, ಅದನ್ನ ಕ್ಲಿಯರ್ ಮಾಡ್ಕೊಡ್ರಿ ಅಂತ ಬಿಟ್ಟು ಹೋಗ್ಬೋದು. ಕೆಲವರು ತಗೊಂಡು ಹೋಗ್ಬೋದು ಗಾಡಿಗಳನ್ನ ಸೀಸಿಂಗ್ ಟೈಮಲ್ಲಿ. ಅದು ಡಿಪೆಂಡ್ ಅಪಾನ್ ನಿಮ್ಮ ಹಣೆ ಬರ ಹೆಂಗಿರುತ್ತೋ ಆ ರೀತಿಯಾಗಿರುತ್ತೆ. ಸೊ ನೀವು ಸೀಸಿಂಗ್ ಆದ ತಕ್ಷಣವೇ ಇಷ್ಟನ್ನ legal, it's a legal process. ನೀವು ಇದನ್ನು ಮಾಡಿದ್ರೆ ಇದು ಲೀಗಲ್ ಆಗಿರುತ್ತೆ. ಸೊ ನಿಮ್ಮ ಗಾಡಿನೂ ಸೇಫ್ ಆಗಿರುತ್ತೆ. ನೀವು ಸಮಯಕ್ಕೆ ಸರಿಯಾಗಿ ಹೋಗಿ ಗಾಡಿ ಬಿಡಿಸ್ಕೊಂಡ್ರೆ ಓಕೆ. ಇಲ್ಲ ಅಂತಂದರೆ ಇಲ್ಲಿ ಏನಾಗುತ್ತೆ ಅನ್ನೋದು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ನಿಮ್ಮ ಗಾಡಿ ಸೀಸ್ ಆಗುತ್ತೆ, ನೀವು ಇವನ್ ಯಾವನೂ ಮಾಡಿರೋದಿಲ್ಲ, ಏನು ಒಂದು ಲೆಟರ್ನೂ ತೊಗೊಂಡಿರೋದಿಲ್ಲ, ಅವ್ರು ಯಾವ ಸೀಸನ್ ಅವರು ಅಂತಲೂ, ಸೀಸರ್ ಏಜೆನ್ಸಿ ಯಾವುದು ಅಂತಲೂ ನೀವು ಕೇಳಿರೋದಿಲ್ಲ. ಸೊ ಅವ್ರು ಒಂದು ಇನ್ವೆಂಟ್ರಿ ಲೆಟರ್ನು ಬರೆದು ಕೊಟ್ಟಿರೋದಿಲ್ಲ, ನೀವು ಒಂದು ID ಕಾರ್ಡ್ನು ಕೇಳಿರೋದಿಲ್ಲ. ಇದಾದ್ಮೇಲೆ ಬ್ಯಾಂಕಿಗೆ ಹೋಗಿ ನೀವು ಇದ್ರ ಬಗ್ಗೆ ಐಡಿಯಾನು ಒಂದು ಅವ್ರ ಮ್ಯಾನೇಜರ್ ಹತ್ರ ಮಾತಾಡು ಕೂಡ ಇರೋದಿಲ್ಲ. ಅವಾಗ ಏನು ಮಾಡ್ತಾರೆ, ಒಂದೇ ಒಂದು ಡೈರೆಕ್ಟ್ ಆಟೋ ಮಾಲ್ಗೆ ಹಾಕ್ತಾರೆ. ಏನು ಮಾಡ್ತಾರೆ ಈ ಸೀಸರ್ಗಳು, ಥರ್ಡ್ ಆಟೋ ಮಾಲ್ ತೊಗೊಂಡು ಬಂದಮೇಲೆ ಇಲ್ಲಿ ಒಬ್ಬ ಡೀಲರ್ ಇರ್ತಾನೆ, ಇಲ್ಲಿ ಬ್ಯಾಂಕ್ ಮ್ಯಾನೇಜರ್. ಸೊ ಇವು ಮೂವರು ಒಂದು ಸರ್ಕಲ್ ಇರುತ್ತೆ, ಒಂದು ಕಾಂಬಿನೇಷನ್ನು. ಇಲ್ಲಿ ಏನಾಗುತ್ತೆ, ನಿಮ್ಮದೊಂದು 10 ಲಕ್ಷ ರೂಪಾಯಿ ಗಾಡಿ ಇದೆ ಒಂದು, ನೀವು ಒಂದು 3 ಲಕ್ಷ ಕೊಟ್ಟು 7 ಲಕ್ಷಕ್ಕೆ ಲೋನ್ ಹಾಕೊಂಡಿರ್ತೀರ. ಆ 7 ಲಕ್ಷಕ್ಕೆ ಒಂದು 4 ಅಂತ ಕಟ್ಟಿರ್ತೀರ ಅನ್ಕೊಳ್ಳಿ, 1 ಲಕ್ಷ ಕಟ್ಟಿರ್ತೀರ, ಇನ್ನು 6 ಲಕ್ಷ ಇರುತ್ತೆ. 6 ಲಕ್ಷಕ್ಕೆ ನಿಮ್ಮ ಗಾಡಿನ ಅವರು ನಿಮಗೇ ಗೊತ್ತಿಲ್ದಾನೆ 6 ಲಕ್ಷದ ಒಂದು ಗಾಡಿನ 3 ಲಕ್ಷ, ತೀರಾ ಕಡಿಮೆ 10 ಲಕ್ಷದ ಗಾಡಿನ 3-4 ಲಕ್ಷಕ್ಕೆಲ್ಲ ಕೊಟ್ಬಿಡ್ತಾರೆ. ಅವ್ರು ಚಿಂತೆನೇ ಮಾಡೋಕೆ ಹೋಗಲ್ಲ. ಯಾಕಂತಂದರೆ ಮಿಕ್ಕಿ ಉಳಿದಿರೋ ಬ್ಯಾಲೆನ್ಸ್ ಏನು 2 ಲಕ್ಷ ಇರುತ್ತಲ್ವಾ, ಅದು ನಿಮ್ಮ ತಲೆ ಮೇಲೆ ಬರುತ್ತೆ. RC owner ಯಾರು ಇರ್ತಾರೋ ಅವರ ತಲೆ ಮೇಲೆ ಬಂದು ಕೂರುವಂಥದ್ದು. ಇವ್ರು ಸೇಲ್ ಮಾಡಿಬಿಡ್ತಾರೆ. ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ ನಿಮ್ಮ ಕಡೆ ಒರಿಜಿನಲ್ ಡಾಕ್ಯುಮೆಂಟ್ ಏನಿರುತ್ತೋ ಅದ್ರ ಒಂದು ಕಾಪಿ ಅವ್ರ ಕಡೆನೂ, ಬ್ಯಾಂಕ್ ಅವ್ರ ಕಡೆನೂ ಇರುತ್ತೆ, ಫೈನಾನ್ಸ್ ಅವ್ರ ಕಡೆ. ಅದನ್ನೇ ಅಟ್ಯಾಚ್ ಮಾಡಿ ಅವ್ರಿಗೆ ಕೊಟ್ಟು ಅವ್ರು ಟ್ರಾನ್ಸ್ಫರ್ ಮಾಡ್ತಾರೆ. ಅಥವಾ ನಿಮ್ಗೆ ಒಂದಿಷ್ಟು ಅಮೌಂಟ್ ಕೊಡ್ತೀವಿ ಅಂತ ಹೇಳಿ ಅದನ್ನು ಡೀಲ್ ಮಾಡಿಕೊಂಡು ಇನ್ನೇನು ನಿಮ್ಗೆ ಏನು ಅನ್ಸ್ಬಿಡುತ್ತೆ ಆ ಟೈಮಲ್ಲಿ, ಬುಡಪ್ಪ ಗಾಡಿನೇ ಹೋಗೈತೆ, ಈ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಾನು ಏನು ಮಾಡಲಿ, ಬಂದಷ್ಟು ಬರಲಿ ಅಮೌಂಟು ಅಂತೇಳಿ ನೀವು ಕೊಡ್ತೀರಾ. ಒಂದಿಷ್ಟು ಅಮೌಂಟ್ ಕೊಡ್ತೀವಿ ಬನ್ನಿರಿ ಕೊಡ್ರಿ ಅಂತ ಅಂದ ತಕ್ಷಣ ಕೊಡ್ತೀರಾ, ಅಲ್ಲಿ ಹೋಗ್ಬಿಡುತ್ತೆ. ಅದಾದಮೇಲೆ ಏನಾಗುತ್ತೆ ನಿಮಗೆ ಲೀಗಲ್ಲು, ನೀವು ಏನೋ ಒಂದು ಕೇಸ್ ಮಾಡಬೇಕು ಅಂದ್ಕೊಳ್ಳಿ. ಈಗ ನನ್ಗೆ ಗೊತ್ತಿಲ್ದಿರ ಮಾರ್ಬಿಟ್ಟಿದ್ದಾರೆ ಸರ್ ಅಂತ ಹೇಳಿದ್ರೆ ನಿಮಗೆ ಪ್ರೂಫ್ ಕೇಳುತ್ತೆ ಅದು. ಏನು ಪ್ರೂಫು ಸೀಸ್ ಮಾಡಿದ್ದಾರೆ, ಈಗ ನೀವು ಸರಿಯಾದ ಸಮಯಕ್ಕೆ ನೀವು EMI ಕಟ್ಟಿಲ್ಲ, ಸೊ ಈ ಕಟ್ಟಿರೋ ಕಾರಣಕ್ಕೆ ಅವರು ಸೀಸ್ ಮಾಡಿದ್ದಾರೆ, ಇಂಥ ತಾರೀಕಿಂದ 2 ತಿಂಗಳು ಟೈಮ್ ಇತ್ತು ಸರ್, ಅಷ್ಟರೊಳಗಡೆ ಸೀಸ್ ಮಾಡಿದ್ದಾರೆ ಅಂತ ನೀವು ಹೇಳ್ತೀರಾ. ಹೌದು, ಅವ್ರು ಇದೇ ಟೈಮ್ಗೆ ಸೀಸ್ ಮಾಡಿದಾರೆ ಅನ್ನೋಕ್ಕೆ ಏನು ಕಾರಣ, ಪ್ರತಿಯೊಂದು ಇವು ಬರ್ತವೆ. ಅದೇ ನೀವು ಒಂದು ಇನ್ವೆಂಟರಿ ಲೆಟರ್ ಇತ್ತು ಅಥವಾ ನೀವು ಒಂದು ಬ್ಯಾಂಕಿಗೆ ಒಂದು ಲೆಟರ್ ಕೊಟ್ಟಿದ್ರಿ ಅಂತ ಅಂದರೆ ಇದನ್ನು ಕಾರಣ ಇಟ್ಕೊಂಡು ಕೇಸ್ ಮಾಡ್ಬೋದಿತ್ತು. ಬಟ್ ಇದು ಯಾವುದೂ ನಿಮ್ಮ ಕಡೆ ಇಲ್ವಲ್ಲ, ಅವಾಗ ಏನಾಗುತ್ತೆ, ಇದೆಲ್ಲ ನಡೆಯುತ್ತೆ. ಆವಾಗ ಆಟೋ ಮಾಲಿಂದ ಒಬ್ರು ಯಾರೋ ಒಬ್ರು ಬರ್ತಾರೆ, 4 ಲಕ್ಷಕ್ಕೆ 10 ಲಕ್ಷದ ಗಾಡಿ 4 ಲಕ್ಷಕ್ಕೆ ಸಿಗುತ್ತೆ ಅಂದರೆ ಬಿಡ್ತಾರಾ, ತೊಗೊಂಡು ಹೋಗ್ತಾರೆ. ಇನ್ನು ಮಿಕ್ಕಿರೋ ಏನು 2 ಲಕ್ಷ ಇರುತ್ತಲ್ಲ, ಯಾಕಂದರೆ ನೀನು ಫಸ್ಟಿಗೆ 3 ಲಕ್ಷ ಕಟ್ಟಿರ್ತೀಯ, ಇವ್ರು ಇಲ್ಲಿ ಕೊಟ್ಟಿರೋದು 4 ಲಕ್ಷ, 1 ಲಕ್ಷ ನೀನು ಕಂತು ಕಟ್ಟಿರ್ತೀಯ, ಇನ್ನು ಮಿಕ್ಕಿದ್ದು 2 ಲಕ್ಷಕ್ಕೆ ಏನು ಮಾಡ್ತಾರೆ, ಮತ್ತೆ ನಿನಗೆ ಸುತ್ಕೊಳ್ಳುತ್ತದು, ಮತ್ತೆ ನಿಮಗೆ ಸರ್ಕಲ್ ಹಾಕಿ ಬರುತ್ತೆ ಆ ಅಮೌಂಟು. ಏನಪ್ಪ ಅಂತಂದರೆ, ಒಂದು ವರ್ಷ ಹಂಗಾದ್ಮೇಲೆ ನಿಮಗೆ ಲೀಗಲ್ ಆಗಿ ಒಂದು ನೋಟಿಸ್ ಕೊಡ್ತಾರೆ. ನೋಡಿ, ನೀವು ಇಂಥ ಗಾಡಿ ತೊಗೊಂಡಿದ್ರಿ, ಇದ್ರದ್ದು ಬ್ಯಾಲೆನ್ಸು ಇನ್ನೂ ಒಂದು 2 ಲಕ್ಷ ರೂಪಾಯಿ ನೀವು ಕಟ್ಟೋದಿದೆ, ಇದನ್ನು ಕಟ್ಟಿ ಕ್ಲಿಯರ್ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ಇದು ಮುಂದೆ ಕೇಸ್ ದೊಡ್ಡದಾಗಿ ಹೋಗುತ್ತೆ, ಇದಕ್ಕೆ ನೀವು ಶಿಕ್ಷೆ ಅನುಭವಿಸ್ಬೋದು. ಇನ್ಮೇಲೆ ಯಾರೂ ಆ ಥರ ಆಗೋದು ಬೇಡ ಅಂತ ಈ ವಿಡಿಯೋ ಉದ್ದೇಶನೇ ಅದು. ಸೀಸರ್ ಬಂದಾಗ ದಯವಿಟ್ಟು ಏನೇ ಹೇಳಿದ್ದೀನಿ ಈ ಪಾಯಿಂಟ್ಸ್ನ ಇಟ್ಕೊಂಡು ನೀವು ಅವ್ರನ್ನ ಪ್ರಶ್ನೆ ಮಾಡಿ, ನಿಮ್ಮ ಸಂಘಗಳು ಸಂಘಟನೆಗಳ ಒಳಗಡೆ ಸೇರ್ಕೊಳ್ಳಿ, ಅವ್ರ ಸಹಾಯಗಳನ್ನ ತಗೊಳ್ಳಿ. ಯಾಕೆ ಅಂತಂದರೆ ಪ್ರತಿಯೊಂದು ಟೈಮಲ್ಲೂ ಕೂಡ ನಾವು ಸಂಘಟನೆ ಒಳಗಡೆ ಅಥವಾ ಯಾವುದೋ ಒಂದು ಸಂಘದಲ್ಲಿ ಇದ್ದಾಗ ನಿಮ್ಮ ಬೆಂಬಲಕ್ಕೆ ಬಂದು ನಿಂತ್ಕೊಳ್ಳೋರೆ ಅವರು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ ಕ್ಲಿಯರಾಗಿ. ನನ್ನ ವಿಡಿಯೋದಿಂದ ಒಂದು ಯಾವ್ದಾದ್ರು ಒಂದಷ್ಟು ಗಾಡಿ ಉಳ್ಕೋತವೆ ಅಂತ ಅದೇ ನನಗೆ ಸಂತೋಷ. ಉಳಿಲಿ ಅಂತ ದೇವ್ರನ್ನ ಕೇಳ್ಕೊಳ್ತಾ ನಮಸ್ಕಾರ ಸ್ನೇಹಿತರೆ.